ಪಿಡಿಒ ಮೇಲೆ ಸಾಲು ಸಾಲು ಹಗರಣಗಳ ಆರೋಪವಿದ್ದರೂ ಕ್ರಮ ಕೈಗೊಳ್ಳದ ಮೇಲಧಿಕಾರಿಗಳ ವಿರುದ್ಧ ಹೋರಾಟಕ್ಕಿಳಿದ ಸದಸ್ಯರು. belagavi ಜಿಲ್ಲೆ kanapur ತಾಲೂಕಿನ ಕಡತನ ಬಾಗೇವಾಡಿ ಗ್ರಾಮ ಪಂಚಾಯಿತಿ ಪಿಡಿಒ ಭೀಮಾಶಂಕರ ಮಕನಾಪುರ ಅವರು ಭ್ರಷ್ಟಾಚಾರ, ಸಾರ್ವಜನಿಕರಿಗೆ ಅಸಭ್ಯ ವರ್ತನೆ ಇನ್ನಿತರ ಹಗರಣಗಳ ಸಾಲು ಸಾಲು ಆರೋಪಗಳ ಕುರಿತು ಸ್ವತಃ ಅಧ್ಯಕ್ಷರು, ಉಪಾಧ್ಯಕ್ಷರನ್ನ ಒಳಗೊಂಡು ಎಲ್ಲಾ ಸದಸ್ಯರು ಮೇಲಾಧಿಕಾರಿಗಳಿಗೆ ಹಲವಾರು ಬಾರಿ ದೂರು ಕೊಟ್ಟರೂ ಯಾವುದೇ ಕ್ರಮ ಕೈಗೊಳ್ಳದಿದ್ದಕ್ಕೆ ಬೇಸತ್ತು ಇಂದು ತಾಲೂಕಾ ಪಂಚಾಯತ ಎದುರಿಗೆ ಎಲ್ಲಾ ಸದಸ್ಯರು ಹೋರಾಟ ಕೈಗೊಂಡಿದ್ದಾರೆ. ಸದರಿ ಪಿಡಿಒ ಮಹಿಳಾ ಸದಸ್ಯರನ್ನು ಕಾಮದೃಷ್ಟಿಯಿಂದ ನೋಡುತ್ತಾನೆ ಮತ್ತು ಕಾಮಗಾರಿಗಳಲ್ಲಿ ರಾಜಾರೋಷವಾಗಿ ಭ್ರಷ್ಟಾಚಾರ ನಡೆಸಿದ್ದಾನೆ ಎಂದು ಸದಸ್ಯರು ಗಂಭೀರ ಆರೋಪ ಮಾಡುತ್ತಾರೆ. ಎಲ್ಲವನ್ನೂ ಸಾಕ್ಷಿ ಸಮೇತವಾಗಿ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಗೆ ಲಿಖಿತ ದೂರು ಕೊಟ್ಟರೂ ಕ್ರಮ ಕೈಗೊಂಡಿಲ್ಲ. ಕಾರಣ ಆತನನ್ನು ಅಮಾನತು ಅಥವಾ ವರ್ಗಾವಣೆ ಮಾಡಬೇಕು, ಇಲ್ಲ ಎಲ್ಲಾ ಸದಸ್ಯರ ಸಾಮೂಹಿಕವಾಗಿ ರಾಜೀನಾಮೆ ಪಡೆಯುವವರೆಗೆ ಧರಣಿ ಕೈ ಬಿಡುವುದಿಲ್ಲ ಎಂದು ಪಟ್ಟು ಹಿಡಿದಿದ್ದಾರೆ. ವರದಿ T Shashikanta, Vijaya voice news Kannada, Khanapur.
ಯಾವುದೋ ಕಾರಣಕ್ಕೂ ಅವ್ರನ್ನ ಹಾಕ್ಬಾರ್ದು ಅಂತ ಮನವಿ ಮಾಡ್ಕೊಂಡ ನಮ್ಮದು ಹಿಂದೆ ತೊಗೊಂಡು ಬಂದೇವ್ರು ನಾವು. 1.5 ತಿಂಗಳು ಉಪ್ಪಿನ ಸರ್ ಅಂತ ಒಂದು ಒಬ್ಬರು ಅಧಿಕಾರಿನ ಕೊಟ್ಟು ಸರ್ ಅವ್ರು 1.5 ತಿಂಗಳಿಂದ ಇಲ್ಲ ಅವ್ರು ಎರಡು ಕಡೆ ಚಾರ್ಜ್ ಕೊಡತ್ತಪ್ಪ ಸರಿಯಾಗಿ ಮಾಡ್ಕೊಂಡು ಹೋಗ್ರಂತ ಯುವ ಸರ್ ಹೇಳ್ಕೊಂಡಾಗ ವಾರದಾಗ 2 ದಿವಸ ಬಂದ್ರೂ ಅವ್ರಂಥ ಕೋಆಪ್ರೇಷನ್ ನಮಗೆ ಇನ್ನೂರಿಗೆ ಎಲ್ಲೂ ಸಿಕ್ಕಿಲ್ಲ ಸರ್. ಅಷ್ಟೊಂದು ಕೋಆಪ್ರೇಷನ್ ಕೊಟ್ಕೊಂಡ 1.5 ತಿಂಗಳಿಂದ ಚಂದ ನಡ್ಸ್ಕೊಂಡು ಹೊಂಟಿದ್ರು ಸರ್. ಮತ್ತು ಈಗ ಮತ್ತೆ ಆ ಭೀಮಾಶಂಕರ ಆದಂಥ ಅವ್ನು ಆರ್ಡರ್ ಮಾಡ್ಕಸ ಮತ್ತು ನಮ್ಮ ಪಂಚಾಯತಿಗಲ್ಲೇ ಅವಹೇಳನ ಮಾಡ್ಕಸ ಈ ಥರ ಮಾಡುವಂಥ ಕಾರ್ಯ ನಡೆಸಿದ್ದಾರೆ ಸರ್. ಅವ್ರು ಯಾಕೋ ಏನಂತ ಅನ್ನೋ ವಿಷಯ ನಮ್ಗೆ ಇನ್ನೂವರೆಗೂ ಅರ್ಥ ಆಗ್ತಾ ಇಲ್ಲ. ಮತ್ತು ಅವ್ರು ಇಲ್ಲಿ ಇಲ್ಲಿ ಇಲ್ಲ ಸಾಮೂಹಿಕ ಅಧ್ಯಕ್ಷ ಉಪಾಧ್ಯಕ್ಷ ಎಲ್ಲರೂ ಸಾಮೂಹಿಕ ಬಂದೇವ್ರು ನಾವು. ಅವ್ನು ವರ್ಗಾವಣೆ ಮಾಡಬೇಕು, ಅವ್ನು ಏನು ಅಮಾನತಿಲ್ಲ. ಮತ್ತು ತ್ರೋಡ್ ಸಂವಿಧಾನಕ್ಕೆ ಮೊನ್ನೆ ಅವಮಾನ ಮಾಡೋಂಥ ಕೆಲಸ ಮಾಡ್ಯಾರ ಅವ್ರು. ನಮ್ಮ ಅಂಬೇಡ್ಕರ್ ರಚಿಸಿದಂಥ ಸಂವಿಧಾನಕ್ಕೆ ಅವತ್ತಿನ ಸಂದರ್ಭದಾಗ ಫೋಟೋ ಪೂಜಾ ಕಾರ್ಯಕ್ರಮ ಅಂತ ಕೆಲಸ ಎಲ್ಲ ಆರ್ಡರ್ ಮಾಡಿದಾಗ ಆ ಆರ್ಡರ್ಗೆ ಅವರು ಅಬ್ಸೆಂಟ್ ಅದಾರ ಅಲ್ಲಿ. ಅದನ್ನು ದೂರ ಇಲ್ಲಿ ತಾಲೂಕು ಅಧಿಕಾರಿ ಕೊಟ್ಟಕ ಅವ್ರ ಕಡೆ ರಿಸೀವ್ ಕಾಪಿ ತೊಗೊಂಡ್ರು, ಇದು ಫೋಟೋ ಸಮೇತ ಕಳ್ಸೋರು ಅವ್ರಿಗೆ. ಇಂತಿಂಥ ಅಧಿಕಾರಿ ಈ ಥರ ಹಿಂಗಿಲ್ಲ ನೋಡ್ರಿ ನಮ್ಗೆ ಅವಹೇಳನ ಮಾಡ್ಯಾರ ಅವ್ರು, ಅವ್ರ ಅಮಾನತು ಮಾಡ್ಕಾಸ ಕಳ್ಸ್ರ ಅಂತೇಳಿ.
ಈಗ ಮುಂದಿನ ರೂಪುರೇಷೆ ಹೆಂಗಿರುತ್ತೆ?
ರೂಪುರೇಷೆ ಏನಿಲ್ಲ ಸರ್, ಅವ್ರ ಅಮಾನತು ಮಾಡ್ಕಾಸ ನಮ್ಮ ಪಂಚಾಯತಿ ಬೇಡ ಸರ್. ಅವ್ರು ರೋಡ್ ನಮ್ಮ ತಾಲೂಕು ಬಿಡ್ಬೇಕಾದ್ರೆ ಹಾಕಾರ ಅವ್ರು, ನಮಗೇನು ಅಭ್ಯಂತರ ಇಲ್ಲ. ಅವ್ರು ವರ್ಗಾವಣೆ ಮಾಡ್ರಿ, ಅವ್ರ ಅಮಾನತು ಮಾಡ್ರಿ, ಅದೇನು ಕಾರ್ಯರೂಪ ಆಗತ್ತಲ್ಲ ಅವ್ರನ್ನ ವರ್ಗಾವಣೆ ಮಾಡೋರ್ಗು ನಾವು ಯಾರು ಇಲ್ಲಿಂದ ತಡೆಬಿಟ್ಟು ಹೇಳಲ್ಲ. ಇಲ್ಲ ಸಾಯಂಕಾಲ ಎಷ್ಟೇ ಆಗಲಿ ಏನೇ ಆಗಲಿ ಅವ್ರ ಸಾಮೂಹಿಕ ರಾಜೀನಾಮೆನ ಎಲ್ಲರೂ ಇಲ್ಲಿ ಬರೆದಿಟ್ಕೊಂಡು ರೆಡಿ ಇದಾರೆ ಸರ್. ನಾವು
ಸರ್, ಈಗ ಏನವರು ಆರೋಪ ಭ್ರಷ್ಟಾಚಾರ ಮಾಡಿದಾರೆ ಅಂತ ಹೇಳ್ತಿದಾರಲ್ಲ, ಆ ಭ್ರಷ್ಟಾಚಾರಕ್ಕೆ ಎಲ್ಲಿಯಾದ್ರೂ ತಾಲೂಕು ಪಂಚಾಯತಿಯವರು ಇನ್ವಾಲ್ವ್ ಇದಾರೆ ಅಂತ ಅನ್ಸುತ್ತಾ?
ಸರಿ ಇನ್ವಾಲ್ವ್ ಇದಾರೋ ಅಥವಾ ಬಿಟ್ಟಿದಾರೋ ನಮ್ಗೆ ಅದು ಕ್ಲಿಯರ್ ಅನ್ಸೋದಿಲ್ಲ ಸರ್. ಯಾಕಂದ್ರೆ ನಾವು ಇಷ್ಟೆಲ್ಲ ದೂರ ನೀಡಿದ್ರೂ ಅವ್ರು ಅವ್ರ ಪರವಾಗಿ ನಿಂದಿರ್ತಾರೋ ಮಾಡ್ತಾರ ಅಂತಂದ್ರೆ ಇದನ್ನ ನಾವು ಬಾಯಲ್ಲಿ ಹೊಡೆದಂತೂ ಹೇಳೋಕ್ಕಾಗಲ್ಲ. ಅದನ್ನ ಮೀಡಿಯಾ ಮಾರ್ಗವಾಗಿ ನಾವು ಆ್ಯಕ್ಚುಲಿ ಸರ್ ದಯವಿಟ್ಟು ಹೇಳ್ಬೇಕಂತಂದ್ರೆ Priyank Kharge RDPR minister sir ನಮ್ಮ ಸಾಹೇಬ್ರ ಅವ್ರಿಗೆ ಸದಕ್ಕೆ ನಾವು ಹ್ಞೂ ಅಂತ ಲೆಟರ್ ಮಾಡಿ ಇಟ್ಟ ಅವ್ರ ಮುಖಾಂತರ ಭೇಟಿ ಆಗ್ಬೇಕಂತ ಮೊನ್ನೆ ನಮ್ಮ ಅಧಿವೇಶನ ಟೈಮ್ದಾಗ ಭೇಟಿ ಆಗಕ್ಕೆ ಎಷ್ಟೋ ಸಮಯ ತೊಗೊಂಡ್ರು ಅವ್ರು ನಮಗೆ ಸಿಗದ ಕಾರಣ ಮತ್ತೆ ಇವ್ರ ಹತ್ರ ಬಂದು ಕೂತ್ಕೊಂಡಿವ್ರು ನಾವು.
ಇಷ್ಟೊಂದು.
ಈಗ ಸಭೆ ಸಮಾರಂಭ ಅಂತ ಇರ್ತವೆ, ಸಾಮಾನ್ಯ ಸಭೆಗಳಾಗಬೇಕು, ಗ್ರಾಮ ಪಂಚಾಯತಿ ಗ್ರಾಮ ಸಭೆಗಳಾಗಬೇಕು, ಯಾವುದಾದ್ರೂ ಇವ್ರು ಮಾಡಿದಾರ?
ಓಕೆ ಸರಿ ಸರ್, ಅಧ್ಯಕ್ಷ ಕರೆದಾಗ ನಾವು ನೀಟಾಗಿ ಮಾಡ್ಕೊಂಡು ಹೋಗೋ ಸಂದರ್ಭದಾಗ ನಿನ್ನೆ ಸಂದರ್ಭ ತಗೋತೀವಿ ಸರ್. ನಾವು ನಿನ್ನೆ ಬಿಫೋರ್ 1 ವೀಕ್ ನಾವು ನೋಟಿಸ್ ಕೊಡ್ಕತ್ತ ಅಧ್ಯಕ್ಷರು ಅವ್ರ ಮುಖಾಂತರ ಎಲ್ಲ ಸಾಮಾನ್ಯ ಸಭೆ ನಡೆಸ್ಬಿಟ್ಟು ಅಂದಾಗ ನಿನ್ನ ನಮ್ಮ ಸಾಮಾನ್ಯ ಸಭೆ ಹ್ಞೂ ಅಂತ 10 ನಿಮಿಷ ಕೂತ್ಕೊಂಡಾಗ ಇಂಟಿಮೇಷನ್ ವಿತೌಟ್ ಇಂಟಿಮೇಷನ್ ಸರ್, ಒಬ್ಬರು ಅಧ್ಯಕ್ಷರಿಗೆ ಹೇಳಿಲ್ಲ, ಅಲ್ಲಿ ಸೆಕ್ರೆಟರಿ ಇದ್ದಾರೆ ನಮ್ಮ ಇದ್ರೊಳಗೆ ಆಫೀಸ್ದಾಗ, ಅವ್ರಿಗೆ ಹೇಳಿಲ್ಲ, ಒಬ್ರು ಸಿಬ್ಬಂದಿ ಇದಾರೆ ಅವ್ರಿಗೆ ಹೇಳಿಲ್ಲ. ಇವ್ರಿಗೆ ಮನೆ ಬಂದಂತ ಹ್ಞೂ ಅಂತ ಕಸ ನಮ್ಮ ಅಲ್ಲಿ ಪಂಚಾಯತನ ಬಿಟ್ಕೊಂಡು ಕಸ ಹೊರಗೆ ಬಂದಾರೆ ಅವ್ರು. ಹೊರಗೆ ಬಂದು ಸ್ಟೇಷನಿಗೆ ಬಂದ ಕಸ ಇಲ್ಲ, ಅದು ಯಾರೋ ಮೌಖಿಕ ಮುಖಾಂತರ ಅದನ್ನ ಕೇಳ್ಕೊಂಡು ಇಲ್ಲ ಅಲ್ಲಿ ಕಿಲಿ ಹಾಕೋರದಾರ, ಅಲ್ಲಿ ಈ ಥರ ಹಿಂಗೆ ಮಾಡೋದೈತ್ರಿ, ಅದ್ರ ಸಲ ನಾವು ಬಂದಿರಲಿಲ್ಲ, ನಿಮ್ಮ ಆಫೀಸರ್ನ ಕಳ್ಸಿರಲಿಲ್ಲ ಅಂತ ಕಸ ನಮ್ಮ ಮೇಲೆ ಸುಳ್ಳು ಆರೋಪ ಮಾಡ್ಯಾರ ಸರ್. ಇಲ್ಲಿ ನಿನ್ನೆ ಸ್ಟೇಷನ್ ಮುಖಾಂತರ ಹ್ಞೂ ಅಂತ ಕಸ ಇಬ್ಬರು ಅಲ್ಲಿ ನಮ್ಮ ಸಿಬ್ಬಂದಿ ಬಂದ್ರು ಅವ್ರು ನಕ್ಕೊಂತ ಹೋಗ್ಯಾರ ಸರ್. ಅವ್ನು ಯಾವ ಮುಖಾಂತರ ಇದನ್ನ ಹೇಳಿದ, ಯಾಕಂದ್ರೆ ಬಂದ್ ಕಸ ಲೈವ್ದಾಗ ನೋಡಿದಾರೆ ಅವ್ರು ನಿನ್ನೆ ಲೈವ್ದಾಗ.
ಈಗ ಏನಾದರೂ ಭೀಮಾಶಂಕರ್ ಅವರು ಇಲ್ಲಿ ತಾಲೂಕ್ ಪಂಚಾಯತಿಗೆ ಬರ್ತಾರಂತ ಹೇಳಿದಾರ ಏನು?
ನಮಗಂತೂ ಏನು ಹೇಳಿಲ್ಲ ಸರ್ ಅವ್ರು, ಇಲ್ಲಿ ಬರ್ತಾ ಹೋಗಿರ್ತಾವ ಅಂತ ಏನು ಹೇಳಿಲ್ಲ. ಅವ್ರವ್ರ ಅಧಿಕಾರದ ಮುಖಾಂತರ ಅವ್ರು ಬೇಕಾದ್ರೆ ಕರ್ಸ್ಕೊಳ್ಳಿ, ನಮ್ಗೆ ಏನೈತಿಲ್ಲ ಅದನ್ನ ನ್ಯಾಯ ಒದಗಿಸ್ಕೊಡ್ಬೇಕು ಸರ್. ಇಲ್ಲ ಅಂದ್ರೆ ಈ ಹೋರಾಟ ನಾವು ಯಾವತ್ತೂ ಕೈ ಬಿಡಲ್ಲ ಸರ್. ಇಲ್ಲ ನಮ್ಮ ಸಾಮೂಹಿಕ ಎಲ್ಲರದ್ದು ರಾಜೀನಾಮೆ ತಗೋಬೇಕು.
ಇಷ್ಟೊಂದೆಲ್ಲ ಸದಸ್ಯರು ವಿರೋಧ ಇದ್ದು ಮತ್ತು ಇಷ್ಟೆಲ್ಲ 6 ತಿಂಗಳಿಂದ ನಿಮ್ಮದು ವಿರೋಧ ಇದ್ರು ಸದ್ಯಕ್ಕೆ ಯಾಕೆ ಭೀಮಾಶಂಕರ್ ಅವರಿಗೆ ನಿಮ್ಮ ಪಂಚಾಯತಿ ಮೇಲೆ ಪ್ರೀತಿ?
ಆ ಪ್ರೀತಿ ಅವ್ರಿಗೆ ಏನೈತೋ ಬಿಟ್ಟೈತೋ ಅದು ಗೊತ್ತಿಲ್ಲ ಸರ್ ನಮ್ಗೆ.
ಅಲ್ಲೇನು ಇರ್ಬೇಕಲ್ಲ ಅಂತದ.
ಅದು ಇಂಟರ್ನಲ್ಲಿ ಅವ್ರದ್ದು ಏನೈತೋ ಎಂತೋ ಗೊತ್ತಿಲ್ಲ. ಇಲ್ಲ ಇದು ಪೇಮೆಂಟ್ ಎಲ್ಲ ಕ್ಲಿಯರ್ ಮಾಡ್ತಾರ, ಯಾಕಂದ್ರೆ ಫಸ್ಟ್ ಒಂದು ಟೈಮ್ ಹೇಳಿದ್ವಲ್ಲ, ವಿತೌಟ್ MB payment ಮಾಡಿದ್ರು ಅಲ್ಲಿ ಏನು ಮಾಡೋಕ್ಕಾಗಿಲ್ಲ ಇವ್ರ ಕಡೆಯಿಂದ ಅಂತ ಅವ್ರ ಹತ್ರ ಏನಾರ ಇರ್ಬೇಕು ಸರ್.
ಪಂಚಾಯತಿ ಒಳಗಿನ ನಿಧಿ ಅದು ಮುಚ್ಚಿಟ್ಟಿರ್ಬೇಕು.
ಫಸ್ಟ್ ಇಲ್ಲಿ ಇಲ್ಲಿವರೆಗೂ ನಾವು ಬಂದು ಇಟ್ಕೊಂಡಿವಿ ಸರ್ ಇಲ್ಲಿ.
ಪಂಚಾಯತಿ ಒಳಗೆ ಅದು ಏನಾದರೂ ನಿಧಿ ಅದು ಐತೆ ನೋಡ್ರಿ.
ಪ್ರತಿಭಟನೆ ಮಾಡ್ತಾ ಇದ್ದೀರಾ?
ಸರ್ ನಾವು ಆ್ಯಕ್ಚುಲಿ ಕಡತಂಬಾಗಡಿ ಗ್ರಾಮ ಪಂಚಾಯತಿ ಸದಸ್ಯರ, ತೋಲ್ಗಿ ಗ್ರಾಮದವ್ರು ನಾವು, ಕಲ್ಲಪ್ಪ ರಂಗಣ್ಣವ್ರು ಅಂತೇಳಿ. ಇಲ್ಲಿ ನಮ್ಮಲ್ಲಿ ಒಂದು 2 ವರ್ಷದಿಂದ ಭೀಮಾಶಂಕರ್ ಮಕ್ನಾಪುರ ಅಂತ ಕಸ ಇಲ್ಲಿ PDO ಅವ್ರು ಬಂದರು ಸರ್. ಆ್ಯಕ್ಚುಲಿ ಅವ್ರು ಬಂದಂಥ ಒಂದು ವಾರ ವಿತಿನ್ ಅ ವೀಕ್ ಒಳಗೆ ಒಂದು 2-2.5 ಲಕ್ಷ ರೂಪಾಯಿ ವಿತೌಟ್ MB payment ಮಾಡಿದ್ರು ಸರ್ ಅವ್ರನ್ನ. ವಿತೌಟ್ MB payment ಮಾಡಿದ್ರು ನಾವು ಅವಾಗಿನ ಟೈಮ್ನಾಗ ಮೌಖಿಕವಾಗಿ ಆಯ್ತು, ಎಲ್ಲ ಟೈಮ್ ಆಯ್ತು, ಇಲ್ಲಿ ಬಂದು ತಾಲೂಕು ಅಧಿಕಾರಿಗಾಯ್ತು ಜಿಲ್ಲಾಧಿಕಾರಿಗಾಯ್ತು ಕೊಟ್ಟಂಥ ರಿಸೀವ್ಡ್ ಕಾಪಿ ಅದಾವೆ ಸರ್ ಮಾತ್ರ. ಇಷ್ಟೆಲ್ಲ ಇದ್ರೂ ಯಾವುದೂ ಪರಿಗಣನೆ ಮಾಡದ ನಮಗೆ ಯಾವ ಅಧಿಕಾರನೂ ಇದಕ್ಕೆ ನಿರ್ಲಕ್ಷ್ಯ ಮಾಡಿ ಕಸ ಅವ್ರಿಗೆ ಮತ್ತೂ ಸಪೋರ್ಟಿವ್ ಆಗೋದು ಯಾವ ಈಗ ಯಾವ ಕಾರಣಕ್ಕೆ ನಿಂತ್ಕೊಂಡ್ರು ಗೊತ್ತಿಲ್ಲ. ಇಷ್ಟೆಲ್ಲ ಅವರಷ್ಟೆಲ್ಲ ಹ್ಞೂ ಅಂತ ಕಸ ತಪ್ಪು ಮಾಡಿದ್ರು ಮತ್ತು ಹ್ಞೂ ಅಂತ ಅದ ಪಂಚಾಯತಿಗೆ ಇಟ್ಕೊಂಡು ಕಸ ನಾವು ಇರಲಿ ಮತ್ತೆ ಬಂದು ಎಲ್ಲ ಕನ್ವೀನಿಯನ್ಸ್ ಮಾಡಿದಾಗ ಇರಲಿ ತಿದ್ಕೋತಾರಂತ ಅನ್ನೋ ಮಟ್ಟಿಗೆ 2 ವರ್ಷದಿಂದ ನೋಡಿದ್ವಿ ಸರ್. ಬಟ್ ಸ್ಟಿಲ್ ಇಲ್ಲಿವರೆಗೆ ನಾವು ನಮ್ಮಲ್ಲೇ ತ್ರೋಡ್ ನಮ್ಮ ತಾಲೂಕಿನಾಗ ಹೈಯೆಸ್ಟ್ ಇರ್ತಕ್ಕಂಥ ಒಂದು ಸದಸ್ಯರು ಲೇಡೀಸ್ 8 ಜನ ಲೇಡೀಸ್ ಇದ್ದಾರೆ. 8 ಜನ ಲೇಡೀಸ್ ಬಂದ್ರೂ ಒಳಗೊಂಡು ಅವ್ರಿಗೆ ಯಾವ ಕಡೆಯಿಂದನೂ ನಮ್ಮ ಉಯ್ತು ನಮ್ಮನ್ನು ಹಿಡ್ಕೊಂಡು ರೆಸ್ಪೆಕ್ಟ್ ಅಂತಂದ್ರೆ ಅವ್ರಂತಲ್ಲಿ ಯಾವತ್ತೂ ಇಲ್ಲ ರೀ. ನಮಸ್ಕಾರ ಸರ್ ಅಂತಂದು ಹೇಳಿದ್ರೆ ತಲೆ ತಲೆ ಮಾಡ್ಕೊಂಡು ಮೊಬೈಲ್ ಹಿಡ್ಕೊಂಡು ಒಂದೇ ಕೊಡೋದು ಮಾಡ್ತಾರೆ ಹೊರತು ಇನ್ನು ಉಳ್ಕೋದು ಯಾವುದೂ ಇಲ್ಲ. ಉಯ್ತ ಜಿಲ್ಲಾ ಸಾರಿ ನಮ್ಮ ZP ಆಫೀಸಿಂದ ಆಯ್ತು ಇಲ್ಲಿಂದ ಆಯ್ತು ಆ್ಯಕ್ಷನ್ ಪ್ಲ್ಯಾನ್ ಇರೋ ಅಮೌಂಟನ್ನು ಇವ್ರು ಯಾವ ಕಾರಣದೂ ಖರ್ಚು ಮಾಡಕ್ಕೆ ತಯಾರಿಲ್ಲ. ನಾವು ಅದನ್ನು ಕೊಟ್ಟು ಮಾಡಿಸೋಂಥ ಕೆಲಸ ಏನೇ ಇರಲಿ ಎಂತ ಇರಲಿ ಅವ್ರು ಪೇಮೆಂಟ್ ಮಾಡಿರಿ ಪೇಮೆಂಟ್ ಮಾಡಿರಿ ಪೇಮೆಂಟ್ ಮಾಡಿರಿ ಅಂತ ಕೆಲಸ ಉಯ್ತೆ ರೆಕಾರ್ಡ್ಸ್ ತೊಗೊಂಡು ಏನಾರ ಇಷ್ಟು ಅಮೌಂಟ್ ಐತ್ರಿ ಇಷ್ಟು ಪೇಮೆಂಟ್ ಮಾಡ್ರಿ ಅವ್ರದ್ದು ಯಾರು ಯಾವ ಸದಸ್ಯರು ಎಲ್ಲೇ ಸಮಾಜ ಸದಸ್ಯ ಚರ್ಚೆ ಮಾಡಿರಲ್ಲ, ಚರ್ಚೆ ಮಾಡಿ ಕಾಸು ಅದನ್ನೆಲ್ಲ ಪೇಮೆಂಟ್ ಮಾಡಿರಿ ಅಂತಂದ್ರೆ ಅಷ್ಟಲ್ಲಿ ಇಲ್ಲಿವರೆಗಾರನು ಎಲ್ಲ ಅಂಗಡಿಯವ್ರದ್ದು ಎಲ್ಲ ಬೈಕ್ ಉಳಿಸ್ಕೊಂಡು ಕೂತಾರೆ. ಇವ್ರು ಯಾಕೆ ಉಳ್ಸ್ಕೊಂಡು ಕೂತಾರೆ ಅಂತಂತ ನಮಗೆ ಇಷ್ಟು ಇಲ್ಲಿವರೆಗೂ ಅರ್ತಿಲ್ಲ.
ಎಷ್ಟು ಏನಾದರೂ ಎಷ್ಟು ಅಮೌಂಟ್ ಅಂತ ಏನಾದರೂ ಗೊತ್ತಿದೆಯಾ ಸರ್?
ಯಾವ ಅಮೌಂಟ್ ಹೇಳಿ ಸರ್?
ಈಗ ಅದು MB ತೆಗೆದಾರ ಅಂತ ಹೇಳಿದ್ರಲ್ಲ, ಆ ಥರದ್ದು ಎಷ್ಟು ಅಮೌಂಟ್ ತೆಗೆದಿದ್ದಾರೆ?
ಹಾಂ, ಆ್ಯಕ್ಚುಲಿ ಸರ್ 2-2.5 ಲಕ್ಷ ರೂಪಾಯಿ MB sir total without MB payment ಮಾಡಿದ್ರು ಅವರು. ಮತ್ತು ಇನ್ನೊಂದು ಸರ್ ಆ್ಯಕ್ಷನ್ ಪ್ಲಾನಲ್ಲಿ ನಮ್ಮದು 6 ಅಂಗನವಾಡಿಗಳಿಗೆ ಸುಣ್ಣ ಬಣ್ಣ ಬಳಿಬೇಕಂತ ಕೆಲಸ ನಮಗೆ ಆ್ಯಕ್ಷನ್ ಪ್ಲಾನ್ ಆಗಿದೆ ಸರ್.
ಹೌದು.
ಬಟ್ ಇವರು ಸ್ಟಿಲ್ ಇವತ್ತಿನವರೆಗೂ 5 ಅಂಗನವಾಡಿ ಅದನ್ನು ಪೇಮೆಂಟ್ ಮಾಡ್ಕೊಂಡು ಅದು ನಾವೆಲ್ಲ ಅಲಿಗೇಷನ್ ಮಾಡಿ ಕೊಟ್ಟು ಆದಮೇಲೆ 6 ತಿಂಗಳು ಆದ ನಂತರ ಅವ್ರವ್ರ ಮ್ಯೂಚುವಲ್ದಾಗ ಅವ್ರವ್ರ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲ ಮತ್ತು ಬಿಫೋರ್ ಡೇಟ್ ಹಾಕೊಂಡು ಕಾಸ ಮತ್ತು ಅದನ್ನೆಲ್ಲ MB clear ಮಾಡ್ಕೊಂಡು ಕಾಸ ಕ್ಲಿಯರ್ ಅದಾರ.
ಇದಕ್ಕೆ ಅಧ್ಯಕ್ಷ ಅವ್ರದ್ದು ಸೈನ್ ಇರ್ತೈತಿ, ಇದಕ್ಕೆ ಅಧ್ಯಕ್ಷ ಮತ್ತು PDO ಅವ್ರದ್ದು ಒಟ್ಟಿಗೆ ಸೈನ್ ಇರ್ತೈತಿ ರೀ.
ಹೌದು ಸರ್. ಇಲ್ಲ ಸರ್, ಅಧ್ಯಕ್ಷರ ಸೈನ್ ಇಲ್ಲ ಅದಕ್ಕೆ. ನಿಮಗೆ MB PDO ಅವ್ರು ಒಬ್ಬರದ ಸೈನ್ ಇದೆ ಸರ್.
ಅಧ್ಯಕ್ಷ ಸೈನ್ ಒಬ್ಬರ PDO ಅವ್ರಿಗೆ ಹೆಂಗ್
MB ಕಾಪಿಗೆ PDO ಒಬ್ಬರದ ಸೈನ್ ಇದೆ.
ಬಿಲ್ ತೆಗಿಯಾಕ ಹೆಂಗ್ ಪರ್ಮಿಷನ್ ಆಗ್ತದೆ?
ತೆಗಿಯಕ್ಕೆ ಬರಲ್ಲ.
ಅದೇ ಸರ್, ನಮಗೂ ಗೊತ್ತಾ ನಿಮಗೂ ಗೊತ್ತ ಸರ್. ಬಟ್ ಇವ್ರ ಇಂಟರ್ನಲ್ಲಿ ಈ ತರ ಹಿಂಗ್ ಮಾಡ್ಕೊಂಡ್ರ ಅದನ್ನ ನಾವ್ ಏನ್ ಮಾಡಕ್ಕಾಗ ಸರ್ ಇಲ್ಲಿ?
ಈಗ ಮೇಲಧಿಕಾರಿ ಆದಂತ
ಇಷ್ಟೊಂದು ಆರೋಪ ಸಾಲು ಸಾಲು ಆರೋಪ ಮಾಡಿದ್ರು ಕೂಡ ಮೇಲಾಧಿಕಾರಿ ಯಾಕೆ ಕ್ರಮ ತಗೋತಿಲ್ರಿ?
ಓಕೆ ಸರ್,
ಏನ್ ನಿಗೂಢ ಇರ್ಬೋದು?
ಅದು ಏನ್ ನಿಗೂಢ ಅಂತ ಸರ್, ಅದು ಅವ್ರಿಗೆ ಗೊತ್ತು ಸರ್. ಆಕ್ಚುಲಿ ನಾವು ವಿತ್ ನೀವು ಎವಿಡೆನ್ಸ್ ತೊಗೊಂಬ ಅಂತಂದ್ರೆ ವಿತ್ ಎವಿಡೆನ್ಸ್ ತೊಗೊಂಬ ಕಾಪಿ ಮುಖಾಂತರ ಕೊಟ್ಟಿವಿ ಸರ್ ಅವ್ರಿಗೆ. ವಿತ್ ಕಾಪಿ ಮುಖಾಂತರ ಸ್ಟಿಲ್ ನಿನ್ನೆವರೆಗೂ ಸರ್, ಸ್ಟಿಲ್ 2 ವರ್ಷದಿಂದ ಹೇಳ್ತಾ ಇಲ್ಲ ನಾವು, ನಿನ್ನೆವರೆಗೂ CS ಮುಖಾಂತರ ನಾವು ಏನು ವಿತ್ ಕಾಪಿ ಮುಖಾಂತರ ಹೋಗಿ ಕಾಸ ಅವ್ರಿಗೆಲ್ಲ ಅಳಲನ್ನು ತೊಡ್ಕೊಂಡು ಕಾಸ ಈ ಥರ ಇದೇ ಮಾಡೋ ಇದೆ ಸರ್, ಈ ಥರ ಟ್ರಾನ್ಸ್ಫರ್ ಮಾಡೋರ್ನ ನಮಗೆ ಬೇಡವ್ರ ಅಂತ ಹೇಳಿದ್ರು ಅವರ
ಯಾರನ್ನು ಕೊಡ್ತೀವಿ ಕೊಡ್ರಿ.
ನೀವು ಸದಸ್ಯರ?
ನಾವು ಸದಸ್ಯ.
2 ವರ್ಷ ಆದ್ರೆ ಬಿಲ್ ಮಾಡ್ಲಾರ್ದ್ರಿ. 2 ವರ್ಷ ಯಾರ ಅಂಗಡಿಯವ್ರು ಎಷ್ಟು ದಿವ್ಸ ಬರ್ತಾರೆ?
ಯಾವ ಬಲಪನಿಯವ್ರು ಇಲ್ಲ, ಯಾವ ರೀತಿಯವ್ರು ಇಲ್ಲ, ಯಾರು ನಮಗ ಕೆಲಸ ಬೇಕಲ್ರಿ. ನಾವು ಜನಪ್ರತಿನಿಧಿಗಳು ಏನ್ ಹೇಳೋದ್ರ ನಾವು
ಅವ್ರನ್ನ ಏನಾರ
ಮತ್ತೆ ಈ PDO ಅವರು ಅಭಿವೃದ್ಧಿಯನ್ನ ನೋಡ್ಕೊಳಕ PDO ಅವರು ಇರ್ತಾರೆ. ಮತ್ತೆ ಅವರ ಈ ರೀತಿಯಿಂದ ಕೆಲಸಗಳು ಮಾಡತ್ತಾರ, ಈ ರೀತಿಯಿಂದ ಸಂವಿಧಾನ ವಿರೋಧ ಕೆಲಸ ಮಾಡತ್ತಾರ. ಮತ್ತೆ ಇಂಥ ಒಬ್ಬ ಅಧಿಕಾರಿ ಸಂವಿಧಾನ ಅಡಿಯಲ್ಲಿ ಒಬ್ಬ ಅಧಿಕಾರಿಯಾಗಿ ಬಂದ ಸರ್, ಅವ ಸಂವಿಧಾನ ರಕ್ಷಣೆ ಮಾಡೋದು ಅವ್ನ ಕರ್ತವ್ಯ ಅದ. ಮತ್ತೆ ಅದು ಸರ್ಕಾರ ಆದೇಶ ಐತಿ. ಇಲ್ಲಿ ನಾವು ಪರ್ಸನಲ್ ಆಗಿ ತಗೊಂಡಿಲ್ಲ, ಸಂವಿಧಾನ ರಕ್ಷಣೆ ಮಾಡಕ್ ಸರ್ಕಾರ ಆದೇಶ ಕೊಟ್ಟೈತ್ರಿ. ಮತ್ತೆ ಅದನ್ನು ಸದ್ಯಕ್ಕೆ ವಿರೋಧ ಮಾಡ್ತಾನಂದ್ರ ಸದಸ್ಯರು
ಬಂದಿಲ್ಲ ಅಂದ್ಕೂಡಲೇ
ಬರೀ ಅದು ಒಂದ್ ಇಟ್ಕೊಂಡು ನೀವು ತಗೋಬಹುದು, CS sir ತಗೋಬಹುದ್ರಿ. CS sir ಇಲ್ಲ, CS ಅವ್ರು ಬರೋವರೆಗೆ ಇದನ್ನ ಬಿಡೋದಿಲ್ರಿ.
ಇವತ್ತು ಕ್ಲಿಯರ್ ಆರ್ಡರ್ ಆಗ್ಬೇಕು, ಅವಾಗ ನಾವು
ನಾವಿರ್ಬೇಕು.
ಇಲ್ಲ, ಸಾಮೂಹಿಕ ಹೆಣ್ಮಕ್ಳ ಸಮೇತ ಸಾಮೂಹಿಕ ರಾಜೀನಾಮೆ ತಗೊಂಡ್ಬಿಡ್ರಿ ನಾವು. ನಿಮ್ಮ ನಿಮ್ಮ ಆಫೀಸರ್ ನೀವು ನಡೆಸ್ಕೊಡ್ಬೇಕಾರೆ ನಡೀತೈತೆ ಅವಾಗ.
ನಾವು ಬಂದು ನಿಮಗೆ ಹೇಳಿ ಭೇಟಿಯಾಗಿ ನೀವು ಹೇಳ್ತೇವಂದ್ರೆ ನಿಮ್ಮ ಮಾತು ಕೇಳಿ ಹೋಗಿವಿ ಸರ್.
kanapur Belagavi ಎಲ್ಲ
ಕೆಲಸ ಬಿಟ್ಟು ಇದನ್ನ
ನೀವು ಆರಿಸಿ ಬಂದು ಏನ್ ಕೆಲಸ ಮಾಡತ್ತೀರ?
ನಾವು ಪೊಲೀಸ್
ಅಲ್ಲ, ನಮ್ಮ ಸಾಮಾನ್ಯ ಸಭೆ ತಿಂಗಳು ಸಾಮಾನ್ಯ ಸಭೆ ಅಧ್ಯಕ್ಷ ಕರೆದಂತ ಸಾಮಾನ್ಯ ಸಭೆ ಮಾಡಕತ್ರ ನೀವು ವಿತೌಟ್ ಇಂಟಿಮೇಷನ್ ರೀ. ಒಬ್ಬ ಅಧ್ಯಕ್ಷ ಹೇಳಂಗಿಲ್ಲ, ಒಬ್ರು ಯಾರಿಗೂ ಹೇಳಂಗಿಲ್ಲ. ಇದ್ದಂತ ಅಲ್ಲಿ ಅಧಿಕಾರಿ ಇದ್ದಂತ ಸೆಕ್ರೆಟರಿ ಸದಾಗ ಹೇಳಿಲ್ಲ ಅವ್ರ. ನಿನ್ನೆ 10 ನಿಮಿಷ ಅಲ್ಲಿಂದ ಎದ್ದು ಓಡಿ ಬಂದ ಕಾಸ ಇಲ್ಲ ಅಲ್ಲಿ ದುಂಬಡಿ ಆಗೋದೈತಿ, ಅದಕ್ಕೆ ನೀವು ಹೋರಿ ಅಂತ ಸ್ಟೇಷನ್ದಾರ್ನ ಇಲ್ಲಿ ನಮ್ಮ ಇದಕ್ಕೆ ಕಳಿಸ್ಕೊಂಡು ಅವಮಾನ ಮಾಡ್ಯಾನ್ರಿ ಎಲ್ಲರಿಗೂ. ಸುಳ್ಳು ಆರೋಪ ಮಾಡ್ಕೊಂಡು ಅವ್ರು ಬಂದ ಸೀದಾ ಅವ್ರವ್ರು ಬೇತಾರ ಸ್ಟೇಷನ್ದವ್ರು ಅವ್ರು.
ನಮ್ಮ ಹೆಣ್ಮಕ್ಳು ಪಂಚಾಯತಿ ಕಳ್ಸೋದ್ರ ಏನ್
CS ಅವ್ರು ಯಾವಾಗ ಬರ್ತಾರಲ್ರಿ ಅವಾಗ ಪ್ರತಿಭಟನೆ.
ನಾವು ಅಲ್ಲಿ ಮಟ್ಟ ಯಾವ ಪ್ರತಿಭಟನೆ ಇಲ್ಲ ನಮ್ಗೆ. ನಾವು ನೋಡ್ರಿ, ಏನ್ ಆಗೋದು ಅವರ ಜವಾಬ್ದಾರ. ನಾವು ಒಮ್ಮೆ ಹತ್ತು ಸಲ ಇದೇ ವಿಷಯನೇ ಹೇಳಿದ್ರು ಅವ್ರಿಗೆ.
ರಾತ್ರಿ 9 ಆಗಲಿ ಇವತ್ತ
ಯಾರನ್ನ
ಕೊಡ್ಲಿ ಅವ್ರ, ನಾವು ಬಳ ಮಾಡಿ ತೋರ್ಸಿ.
ನಾ ಇವ್ರವ್ರ ಅಂತಲ್ಲ, ಅವ್ನ್ ಬಿಟ್ಟು ಬೇಕಾದನ್ ಕೂಡ ತಾಲೂಕ್ನಾಗ ಅಂತ ಹೇಳಿ ಅವ್ರು 4 ಸಲ ಮನವಿ ಮಾಡಿವ್ರು ನಾವು.
ಅವನು ಒಬ್ಬನ್ ಬಿಟ್ಟು ಬೇಕಾದವ್ರನ್ನ ಕೊಡ್ಲಿ. ಇವ್ರ ಅಂತ ನಾವು ಬಳ ಮಾಡಿ ತೋರ್ಸಂಗಿಲ್ಲ.
ಪಂಚಾಯತಿ ನಮ್ಮ ಊರ ಅಭಿವೃದ್ಧಿ ಆಗ್ಬೇಕಷ್ಟ.
ನಾವು ಕಡತಂಬ ಪಂಚಾಯತಿ ಸದಸ್ಯರು. ನಮಗೆ PDO ಶಂಕರಿಂದ ಭಾಳ, ಭೀಮಾಶಂಕರಿಂದ ಭಾಳ ನಮಗೆ ಇದಾಗೈತಿ. ನಾವು ಹೆಣ್ಣು ಮಕ್ಳು ಅಂದ್ರೆ ನಮಗೆ ಏನು ಒಬ್ಬೊಬ್ಬರ ಪಂಚಾಯತಿ ಬರೋದೊಂದು ಸಮಸ್ಯೆ ಆಗೈತೆ ರೀ ನಮಗೆ. ಪ್ರತಿ ಸಲ ಬಂದ್ರು ನಾವು ಗಂಡಸರು ಕರ್ಕೊಂಬರೋದು, ನಮಗೆ ಅವ್ರು ನೋಡೋದು ರೀತಿ ಸರಿ ಇಲ್ಲ. ನಾವು ಹೆಣ್ಮಕ್ಳು ಅಂದ್ರೆ ನಮಗೆ ಗೌರವ ಕೊಡೋದಿಲ್ಲ ರೀ ಅವ್ರು. ನಮಗೆ ಎಷ್ಟು ಅವರಿಂದ ನಮಗೆ ಅನ್ಯಾಯ ಐತೆ ಅನ್ನೋದು ಈ ಸರ್ಗೂ ಹೇಳಿದೇವ್ರಿ ನಾವು, ಯೋ ಸರ್ಗೂ ಹೇಳಿದೇವು. ಇವರು ನಮಗೆ ಏನು ಇದನ್ನ ಮಾಡವಲ್ರಿ.
ಇವ್ರ ಗಮನಕ್ಕೆ ತಗೊಂಬಂದಿದ್ರಿ?
ತಂದೇವ್ರಿ ನಾವು. ಇದನ್ನ ಹಿಡ್ಕೊಂಡು 3-4 ಸಲ ಬಂದೇವ್ರಿ ನಾವು. ಇಲ್ಲಿ ಬಂದು ಎಲ್ಲಾರ್ಗು ಹೇಳಿದ್ರು ಅವ್ರು ಯಾರು ನಮ್ಗೆ ಕ್ರಮ ಕೊಡವಲ್ರು, ನಮಗೇನು ಇದನ್ನ ಮಾಡವಲ್ರಿ.
ಇದ್ರ ಬಗ್ಗೆ ಇನ್ನೂರಿಗೆ ಏನೂ ಕ್ರಮ ತಗೊಂಡಿಲ್ಲ.
ಏನ್ ಒಂದ್ 1.5 ತಿಂಗಳು ಅಷ್ಟೇ ಹೋಗಿರ್ರಿ ಅವ್ರ. ಬದಲಾವಣೆ ಮಾಡಿದೇವಂತಂದ್ರ ಅಂದ್ರೂ ನಮಗ ಹೊಳ್ಳಿ ಅವ್ರ ಬಂದಾರಲ್ರಿ, ನಮಗ ಅವ್ರು ಬ್ಯಾಡ ಆಗಿದಾರ್ರಿ. ಅವರಿಂದ ನಮಗೇನು ಜನರಿಗೇನು ನಾವು ಕೆಟ್ಟರಾಗಿದ್ದೇವ್ರಿ. ನಮಗೇನು ಕೆಲ್ಸನೂ ಮಾಡಿ ಕೊಡವಲ್ರು. ಯಾವ ಬಂದತಿ ಪಂಚಾಯತಿಂದ ನಮಗೆ ಏನು ಬಂದತಿ ಗೌರ್ಮೆಂಟ್ದಿಂದ ನಮಗೆ ಹೇಳುದಿಲ್ರಿ. ಮತ್ತು ನಾವಾಗೆ ಕೇಳಿದ್ರು ಅವರು ಏ ಅದು ಹಂಗಲ್ರಿ ಇದು ಹಿಂಗಲ್ರಿ ಅಂತ ನಮ್ಮನ್ನ ಬಾಯಿ ಮುಚ್ಚಿಸ್ತಾರ್ರಿ ಅವ್ರು.
ನೀವು ಮೆಂಬರ್ ರೀ?
ಮಾದೇವಿ ನಾಗಪ್ಪ ಕಲರ್ ಕೊಟ್ರು ನಮ್ದು ಸೋಲ್ಗಿ. ಹಾಂ, ಸದಸ್ಯ.
ನೋಡ್ರಿ, ಗ್ರಾಮ ಪಂಚಾಯತಿ ಸದಸ್ಯರು.
ಈಗ ಧರಣಿ ಯಾಕೆ ಕುಂತೀರಿ ಮೇಡಮ್?
ನಾವು ರೀ ಈಗ ಅವ್ರು ನಿನ್ನೆ ಕಂಪ್ಲೇಂಟ್ ಕೊಟ್ರಿ ಸರ್, PDO sir. ಆರೋಪ ನಮ್ಮ ಮೇಲೆ ಆರೋಪ ಮಾಡಿ ಪೊಲೀಸರು ನಮ್ಮ ಮನೆ ನಮ್ಮ ಪಂಚಾಯತಿಗೆ ಬಂದಿರು. ಬರೋಣ ನಾವು ಅಲ್ಲಿ ವಾರ ಇದನ್ನ ಮಾಡತ್ತಿದ್ದು ರೀ, ತಿಂಗಳ ಸಭೆ ಸಾಮಾನ್ಯ ಸಭೆ ಮಾಡತ್ತಿದ್ದು ರೀ. ಅವಾಗ ಅವ್ರು ಬಂದು ನಮಗೆ ಹಿಂಗೆ ಹಿಂಗೆ ಕಂಪ್ಲೇಂಟ್ ಕೊಟ್ಟೇವು ಅಂತಲೇ ನಾವೆಲ್ಲರೂ ನಾವಲ್ಲಿ ಸಭೆ ಮಾಡತ್ತಿದ್ದು ರೀ. ಅವ್ರು ಸರ್ ಬಂದು ಮತ್ತು ಅವ್ರು ಮಾಡಾಕತ್ತಾರು, ಮತ್ತೇನಪ್ಪ ನಿಂದ ಅಂತೇಳಿ ಅವ್ರು ಕೇಳೋಣ ಅಂದ್ರೆ, ಇಲ್ಲ ಸರ್ ನನ್ನ ಮೇಲೆ ಅವರು ಇದನ್ನ ಮಾಡಕ್ಕೆ ಬಂದಿರ್ರಿ, ಏನದ ಚಾವಿ ಹಾಕಕ್ಕೆ ಬಂದಿರಂತ ಅಂದ್ರಿ. ಸುಳ್ಳು ಆರೋಪ ಮಾಡಿದ್ದಾರೆ. ನಾವು ಎಂದು ನಾವು ಟೇಷನ್ ಕಟ್ಟಿ ಹತ್ತದವ್ರು ನೀನು ನಮ್ಮನ್ನ ಹತ್ತುವಂಗೆ ಮಾಡಿದಾರೆ.
ಈಗ ನಿಮ್ದು ಮುಖ್ಯವಾಗಿ ಬೇಡಿಕೆ ಏನೈತೆ? ಬೇಕೇ ಬೇಕು, ನ್ಯಾಯ ಬೇಕು ಅಂತ ಹೇಳಿ.
ಧಿಕ್ಕಾರ ಧಿಕ್ಕಾರ PDO sir ಧಿಕ್ಕಾರ ಧಿಕ್ಕಾರ PDO sir
ಧಿಕ್ಕಾರ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಅವ್ರ ಹೆಸರು ಹೇಳಿ.
ಧಿಕ್ಕಾರ
ಧಿಕ್ಕಾರ ಧಿಕ್ಕಾರ
ಧಿಕ್ಕಾರ
ಭೀಮಾಶಂಕರ್ ಪಿಡಿಯೋರಿಗೆ ಧಿಕ್ಕಾರ ಧಿಕ್ಕಾರ.
ನೀವೆಲ್ಲ ತಗೊಂಡ್ ಬಂದಿರಿ ಸರ್.
ನಾವ ಸುಧಾ
ನಾವೆಲ್ಲ ಬೇಕಾದ್ರೆ ರಾಜೀನಾಮೆ
ಈಗ ನೋಡ್ರಿ, ಅವ್ರ ಮೇಲೆ 1 to 4 ನಾನು ರೆಡಿ ಮಾಡಕ್ಕೆ ಹೇಳಿದ್ದೀನಿ.
ಸರ್, ರೆಡಿ ಮಾಡೋದು ನೀವು ರೆಡಿ ಮಾಡ್ಕೊಡಿ ಸರ್. ನಮಗೆ ಇವತ್ತಿನ ಮಟ್ಟ ಹ್ಞೂ ಅಂತ ಅವ್ರು ವರ್ಗಾವಣೆ ಬೇಕಂದ್ರೆ ಬೇಕು ನಮಗೆ. ಇಲ್ಲ ನಾವು ಜೆಂಡಾ ಮಾಡಿ ನಾವು ಹೇಳಂಗಿಲ್ಲ.
ಒಂದ್ ಸದಸ್ಯರ ಬೀದಿ
ನೀವು CS ಸಾಹೇಬ್ರನ್ನ ಕರ್ಸಿ ಸರ್ ಇಲ್ಲೇ.
CS ಅವ್ರು ಈಗ ಪಾಪ ಅವರು 6 ತಿಂಗಳದ್ದು ಸಮಸ್ಯೆ.
ಸರ್, ಒಂದ್ ವರ್ಷ ಮ್ಯಾಲ ಸರ್ ಇದು. ಹೆಚ್ಚು ಕಡಿಮೆ ಹೇಳ್ಕೊಂಡು
CS sir ಕಡೆನು 4 ಸಲ ಹೋಗ್ಯಾರ ನಾವು.
ಕರೆಕ್ಟ್ ಐತಿ ಬಿಡ್ರಿ. ನಿಮ್ಮದ ಒಂದು ಹೋದ ವರ್ಷ ಕೂತಿದ್ರಿ ನೀವು ಪಂಚಾಯತಿ ಒಳಗ. ಎಡಿ ಮೇಡಮ್ ಬಂದ ಮೇಲೆ ನೀವು ಅದನ್ನ ವಾಪಸ್ ತಗೊಂಡ್ರಿ. ಹೋದ್ ಸರ್ ಇದ ಸಮಸ್ಯೆ ಹೋಗಿ ಕೂತಿದ್ರಿ.
ನಾವೇನೋ ಫಸ್ಟ್ ಟೈಮ್ ಐತಿ ಎಕ್ಸ್ಕ್ಯೂಸ್ ಮಾಡ್ಬೇಕಂತ
ಸಾರ್ವಜನಿಕ ಪ್ರತಿಭಟನೆ ಮಾಡೋದು ನೋಡೈತಿ ರಾಜ್ಯದೊಳಗ. ಆದ್ರ ಒಬ್ಬ ಪಂಚಾಯತ್ ಅಷ್ಟು ನೀವು ಸದಸ್ಯರು ಬಂದು ಅಧ್ಯಕ್ಷ ಉಪಾಧ್ಯಕ್ಷ ಬಂದು ಪ್ರತಿಭಟನೆ ಮಾಡೋದು ರಾಜ್ಯದೊಳಗ ಫಸ್ಟ್ ಟೈಮ್ ಸರ್ ಇದು. ಅವ್ರ್ದು 6 ತಿಂಗಳ ಬೇಡಿಕೆ.
ಅಲ್ರಿ, ಜನಪ್ರತಿನಿಧಿಗಳು ನಾವು, ಅದಕ್ಕೆ ಏನ್ ಬೆಲೆ ಐತ್ರಿ ಹೇಳ್ರಿ ನೋಡೋಣ ಸರ್.
ಎಲ್ಲ ಗೊತ್ತ ಸರ್, ಎಲ್ಲಾ ಅಧಿಕಾರಿಗಳಿಗೆ ಎಲ್ಲಾರು ಗೊತ್ತೈತ್ರಿ. ಏನಂತ ವರ್ಷ ಮಾಡಿದ ವರ್ಕಿಗೆ ಅವು ಒಂದ್ ಪೇಮೆಂಟ್ ಮಾಡಿಲ್ಲ ನಾವು. ಒಂದ್ ಪೇಮೆಂಟ್ ಮಾಡಿಲ್ಲ ಅವ. ಏನ್ ನಾವು ಪಬ್ಲಿಕ್ ನಾವು ಏನ್ ಉತ್ತರ ಕೊಡೋದು ನಮ್ಗೆ ತಪ್ಪಾಗೈತೆ ಅಲ್ಲಿ.
1.5 ವರ್ಷ ಆತ್ರಿ ಸರ್, ನಮ್ಮಲ್ಲಿ 80,000 ರೂಪಾಯಿ ಬಿಲ್ ಐತ್ರಿ, ಇನ್ನೂ ಮಟ್ಟ ಕೊಟ್ಟಿಲ್ರಿ ಅವ್ರು ಸರ್.
ವರ್ಷಾನುಗಟ್ಲೆ ಅವರು ಸಾಹೇಬ್ರೆಲ್ಲ ಆಕ್ಷನ್ ಪ್ಲಾನ್ ಮಾಡ್ಕ ಸರ್ ಕ್ಲಿಯರ್ ಮಾಡ್ಕೊಟ್ಟಿದ್ದು ಅಮೌಂಟ್ ಐತ್ರಿ ನಮ್ಮ ಕಡೆ. ಅಮೌಂಟ್ ಸ್ಟಾಕ್ ಐತಿ ಹ್ಞೂ ಅಂತ ಪೇಮೆಂಟ್ ಮಾಡಕ್ ತಯಾರಿಲ್ಲ ನಾವು.
CS ಅವ್ರಿಗೆ ಹೇಳ್ರಿ ಸರ್, ಹಿಂಗ್ ಬಂದ್ ಕುಂತಾರ ಸದಸ್ಯರು.
ಅದನ್ನ ರಿಪೋರ್ಟ್ ಮಾಡಿ ಕಳಿಸಿದ್ದೀನಿ. ಈಗ 1 to 4 ಅವ್ರದ್ದೇನು ಮೊನ್ನೆ ಏನು ಇದಕ್ಕೆ ಏನಿತ್ತು ಸಂವಿಧಾನ ದಿನಾಚರಣೆ, ಅದರ ಸಲುವಾಗಿ ಒಂದು ಸಪ್ರೇಟಾಗಿ ಅವಂಗೆ ಡೈರೆಕ್ಟಾಗಿ ವಾಟ್ಸಪ್ ಕಳಿಸಿದ್ದೀವಿ, ಅವ್ಗೆ ಹೇಳಿದ್ದೇವೆ.
ಸಂವಿಧಾನಕ್ಕೆ ಸರ್.
ಅದಕ್ಕೆ ಉತ್ತರ ಕೊಡ್ಬೇಕು ಅವ ಕಾರಣಕ್ಕೆ.
ಯಾ MLA MP ಹೇಳಿದ್ರು ಯಾರು ದಾದಿಲ್ರಿ ಸರ್. ನಾವಂತೂ ಇವತ್ತು
ಬೆಳಿಗ್ಗೆ
ನೋಡ್ರಿ, 9 ಜನ ಅದಾರ ಅಧ್ಯಕ್ಷ ಉಪಾಧ್ಯಕ್ಷ ಹಿಡ್ಕೊಂಡ ಸಾಮೂಹಿಕ ರಾಜೀನಾಮೆ ಇಲ್ಲ ನಮ್ದು. ಒಂದು ಆ ಪೀಡೋನ್ ಬಗ್ಗೆ ಅಷ್ಟು ಇವ್ರು ಎಕ್ಸ್ಕ್ಯೂಸ್ ಮಾಡ್ಕೊಂಡ್ ಇರ್ತಾರ ಅಂತಂದ್ರ ಸಾಮೂಹಿಕ ರಾಜೀನಾಮೆ ನಮ್ದು. ನಾವು ಆ ಬೇಸತ್ತು ಹೋಗ್ಬಿಟ್ಟಾರ ಈ ವಿಷಯ ಸಲುವಾಗಿ. ಹೌದಪ್ಪ, ಏನೋ ಎಂತ ತಪ್ಪು ಮಾಡಿದ್ರೆ ಬಂದು ಆರೋಪ ಮಾಡತ್ತ ಮಾತು ಬೇರೆ. ವಿತ್ ಎವಿಡೆನ್ಸ್ ಅದಾವ್ರ ಎಲ್ಲರೂ ಅವರಿಗೆ. ವಿತ್ ಎವಿಡೆನ್ಸ್ 21ರಿಂದ ಎವಿಡೆನ್ಸ್ ಕೊಡತ್ತಂದ್ರ ಅವ್ರಿಗೆ ಸೀದಾ.
ಇದು ಟೈಮಿಗೆ ಪೇಮೆಂಟ್ ಮಾಡಿ ಸರ್.
ಒಂದು ನಿಮಿಷ, ಒಂದು ನಿಮಿಷ. ನಾನು ಬೆಳಿಗ್ಗೆ
ನಮ್ದು ಬೇಡಿಕೆ ಏನ್ರಿ, ನೀವು ಯಾರನ್ನ ಹಾಕಲ್ರಿ, ಉಪ್ಪಿನ ಸರ್ ಹಾಕಿದ್ರೆ ನಾವು ಬೇರೆದನ್ನ ಹೇಳಿದ್ರೆ ನೀವು ಉಪ್ಪಿನ ಸರ್ ಹಾಕಿದ್ರೆ ಅವ್ರು ತೊಗೊಂಡು ನಾವು ಜಗ್ಗಾಕತ್ತೀವಿ ಸರ್ ಪಂಚಾಯತಿ. ಈಗ ಅವ್ರಲಿಂತ ನಮ್ಗೆ ಇನ್ನು 2 ವರ್ಷ ಯಾವ್ದು ಕೆಲಸ ಆಗೋದಿಲ್ಲ, ಏನಿಲ್ಲ ಸರ್. ಈಗ ಯಾವುದೋ ನಾವು ಏನು ತಪ್ಪು ಮಾಡ್ಲಾರ್ದ ನಮ್ಗೆ ನಿನ್ನೆ ಆರೋಪ ಮಾಡ್ಯಾರ ನಮ್ಮ ಮ್ಯಾಗ್ರ ಅವ್ರು. ಏನ್ ಮಾಡ್ಯಾರ, ಪಂಚಾಯತಿ ಕೀಲಿ ಹಾಕತ್ತಾರ, ಒಂದು CPI ಹೋಗಿ ಕಂಪ್ಲೇಂಟ್ ಕೊಟ್ಟಂಗೆ ಮಾಡ್ಯಾರ ಅವ್ರು. ಅದು ನಮ್ಗೆ ಸರಿ ಅನ್ಸಿಲ್ಲ ಸರ್. ನಾವೇನು ತಪ್ಪು ಮಾಡದ್ಲೇ ನಮ್ಮ ಮ್ಯಾಗ ಆರೋಪ ಮಾಡ್ಯಾರ. ಇನ್ನು ಮುಂದೆ ಏನೋ ಮಾಡದ್ಲೇನೋ ಇರೋದ್ರಿಂದ ಮತ್ತೊಂದು ದೊಡ್ಡ ಆರೋಪ ಮಾಡ್ಬೋದು ಅವ್ರು. ಇದ್ರ ಸಲುವಾಗಿ ಅವ್ರನ್ನ ನಮ್ದು ಯಾವ್ದೋ ಕಾರಣಕ್ಕೆ ನೀವು ಅವ್ರನ್ನ ಕಳಿಸ್ತಾನ ಅಂತಂದ್ರೆ ನಾವು ಇಲ್ಲೇ ಕುಂದ್ರವ್ರ ಧರಣಿ ಇಲ್ಲ ಸಾಮೂಹಿಕ ರಾಜೀನಾಮೆ ಕೊಡಕ್ ಗಟ್ಟಿದ್ರು ನಾವು.
ಯಾರನ್ನ ಕೊಟ್ಟರು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಿದ್ರು.
ಸದಸ್ಯರು ಬಂದು ಇಲ್ಲಿ ನೋಡಿಕೊಂಡ್ರ ಮಟ್ಟಕ್ಕೆ
ಹಂಗಲ್ರಿ, ನಿಮಗ್ ತಿಳಿಸಿಲ್ಲ ಅಂದ್ರೆ ನಾವು ಹೋಗ್ತೇವ್ರಿ.
ನಿನ್ನೆ ಅವ್ರು ನನಗೆ ಭೇಟಿಯಾಗಲು ಹೇಳಿದಾರೆ. ಮತ್ತು
ಹೇಳೋದು ಕೇಳೋದು 6 ತಿಂಗಳು ಇದಾಗ ಆಯ್ತು.
ಅಲ್ಲ ಸರ್, ಈ ಜನರಲ್ ಒಳಗ ಜನರಲ್ ಮಹಿಳಾ ಐತ್ರಿ ಕೆಟಗೇರಿ ಅಧ್ಯಕ್ಷ ಸ್ಥಾನ, ಅದ್ರೊಳಗ SC ಮಹಿಳಾ ಮಾಡಿದಕ್ಕೆ ಒಂದು ದೃಷ್ಟಿಯಿಂದ ಕೆಟ್ಟ ಭಾವನೆ ಅಂತ ನೋಡ್ತಾರೆ ಅವ್ರು ನಮ್ಮನ್ನೆಲ್ಲ.
ಎಷ್ಟು ಸಲ ಬಂದ್ರು ಸರ್?
SC ST sir, SC ST ಆದಂಥ ಸದಸ್ಯರಿಗೆ ಯಾವತ್ತು ಕಡೆಗಣಿಸ್ಕೊಂತ ಬರ್ತಾರೆ ಅವ್ರು. ಅವ್ರು ಎನಿ ಟೈಮ್ ಕಡೆಗಣಿಸ್ಕೊಂತ ಬರ್ತಾರೆ ಅವ್ರು.
ಸರ್, ನಾವು ವಿಡಿಯೋನು
ಎಲ್ಲ ಬಂದಾರೆಲ್ಲ ಸದಸ್ಯರು.
ಎಲ್ಲ ಅಧ್ಯಕ್ಷ, ಉಪಾಧ್ಯಕ್ಷರ, ಸದಸ್ಯರು ಹಿಡ್ಕೊಂಡು ಒಳಗೊಂಡು ಬಂದೇವ್ರು ನಾವು. ಈಗ ಅಧ್ಯಕ್ಷ ಉಪಾಧ್ಯಕ್ಷ ಇಲ್ಲ ಅಂತ ನಾವು ಮಾತಾಡ್ರಿ ರೀ, ಎಲ್ಲ ಸದಸ್ಯರು ಅಷ್ಟ ಅಂತಲ್ಲ, ಎಲ್ಲರೂ ಒಳಗೊಂಡದೇವ್ರು ನಾವು ಇಲ್ಲಿ.
ಅಲ್ಲಲ್ಲ, ಆಯ್ತು. ನಿನ್ನೆನೆ ನಾನು ನಿಮಗೆ ಭೇಟಿಯಾಗಿ ಎಲ್ಲ ಕೇಳಿದೆ ನಿಮ್ದು. ಮತ್ತು ಅವರ
ನೀವು ಕೇಳಿದೇರಂದ್ರು ನಾವು ನಿಮಗೆ ಎಷ್ಟು ನಾವು ಕೈಕಾಲು
ಸರ್, ನಿಮ್ಮ ಲೆವೆಲ್ನಾಗ ಐತ್ರಿ, ನೀವು ವರ್ಗಾವಣೆ ಮಾಡೋದಂದ್ರೆ ಮಾಡ್ರಿ, ಇಲ್ಲ CSR ಕಡೆ ಹೇಳ್ತಾರೆ ಅಂತಂದ್ರೆ ಅವ್ರು ಬರೋರ್ಗು ನಾವು ಇಲ್ಲೇ ಜೆಂಡಾ ಹೋಗ್ತಾರೋ, ಇಲ್ಲೇ ಕೊಡ್ತೇವೆ ಸರ್. ನಾವು 7 ಸಲ ಅಂತಂದ್ರೆ ಬೇಸೋ ಕಾಲ ಹೇಳೋದು ಸರ್ ನಾವು ನಿಮ್ಗೆ.
ನಮಗ
ನಮಗೆ ನ್ಯಾಯ ಸಿಗೋ ಮಟ್ಟ.
ಇಲ್ಲ, ಯಾಕಂದ್ರೆ ನಾವು ಕರ್ತವ್ಯ ಪಂಚಾಯತ್ ಅಂತ ಏನ್ ತಾವು ಅಂದ್ರೆ ಕರ್ತವ್ಯ ಪಂಚಾಯತಿ ನಾವು ಸದಸ್ಯರು ಎಲ್ಲರೂ ಅಂತ ಏನ್ ದಾತ ಇಲ್ಲ ಮಾಡ್ರಿ, ಎಲ್ಲರೂ ಕೊಡ್ಕತ್ ಹೆಂಗೆ ಹೇಳ್ರಿ ನಮ್ಗೆ?
ಯಾವ ವರ್ಕ್ ಮಾಡ್ಯಾರ ಅವ್ರು, ಎಷ್ಟು ಸಂವಿಧಾನಿಕ
ಯಾವ ಮರ್ಯಾದೆ ಕೊಡತ್ತಾರ? ನಾವು ಸಂವಿಧಾನಕ್ಕೆ ಹೂ ಅಂತ ಅಪಮಾನ ಮಾಡಿದಾರ, ಅದಕ್ಕೊಂದು ಹೂ ಅಂತ ರಿಯಾಕ್ಷನ್ ಇಲ್ಲ.
ನೋಟಿಸ್ ಕಳ್ಸಿದೆ ನಾನು.
ಸರ್.
ಒಳ್ಳೆ ನೋಟಿಸ್.
ಸರ್, ಯಾವ ನೋಟಿಸ್ ತಗೊಂಡ್ರು ಏನು ಮಾಡೋಕ್ಕಾಗಿಲ್ಲ.
ಫೈನಲ್ ಸ್ಟೇಜ್ ಮನಿಗಳು ಮುಗಿದ ರೊಕ್ಕ ತಗೊಂಡ್ರಿ ಫೋಟೋ ತೆಗಿಯತ್ತಾರ ಅವ್ರು. ಬೇಕಾದ್ರೆ ವಿಸಿಟ್ ಮಾಡ್ರಿ ಊರಿಗೆ, ಬರ್ರಿ ತೋರಿಸ್ತಾರೆ. ಸದ್ಯ ಮತ್ತೆ ಬರ್ರಿ ಸರ್, ನಮ್ ಜೊತೆ ತೋರಿಸ್ತಾರೆ ನಾವು.
ನೀವು ಲೈವ್ ವಿಸಿಟ್ ಒಂದು ವರ್ಷದ
ಅಲ್ಲ, ಈಗ ಸದ್ಯ ಬರ್ತೀನಿ ನಡ್ರಿ. ಈಗ ಆಕ್ಚುಲಿ ನಿನ್ನೆ ನಾನು ಅಲ್ಲಿ ನಿಮ್ಗೆ ಬರೋದು ಲೇಟ್ ಆಯ್ತು ಅಷ್ಟೇ, ಇಲ್ಲಾಂದ್ರೆ ಫಸ್ಟ್ ಅಲ್ಲೇ ಬರ್ತಿದ್ದೆ.
ನೀವು ಆಲ್ರೆಡಿ ಒಂದ್ ಬಿಟ್ಟು ಎರಡು ಸಲ.
ಅಲ್ಲಿ ಏನಾದ್ರು ಅವರು ಮತ್ತೆ ನನಗೆ ಅದೇ ಕುರ್ಚಿ ಬೇಕು, ಅಲ್ಲಿದೆ ಕುರ್ಚಿ ಬೇಕು ಅಂತ ಇದಾರಲ್ಲ, ಸೊ ಏನಾದ್ರು ಇಟ್ಟಿದಾರ ಅಂತ ಅಲ್ಲಿ?
ಹಾಂ ಸರ್. ಏನ್ ಸರ್, ಅವ್ರವ್ರ ವಿಚಾರಕ್ಕೆ ಏನಾರ ಇದ್ದು ಇರ್ಬೋದು ಸರ್.
ಸರ್, ನಿಮ್ಗೆ ಗ್ರಾಮ ಸಭೆ ಮಾಡಬೇಕಾದ್ರೆ, ವಾರ್ಡ್ ಸಭೆ ಮಾಡಬೇಕಾದ್ರೆ ಕಂಪಲ್ಸರಿ ಅಧ್ಯಕ್ಷರ ಸೈನ್ ಮಾಡಿ ನೋಟಿಸ್ ಕೊಡ್ಬೇಕು.
ಓಕೆ ಸರ್.
ಅದನ್ನು ಯಾವ ಥರ ಮಾಡ್ತಾರೆ ಸರ್?
ಏನಿಲ್ಲ ಸರ್, ಅಧ್ಯಕ್ಷರ ಸೈನ್ ಹಾಕೊಂಡು ಕಸ ನಾವು ಗ್ರಾಮ ಸಭೆ ಆಯ್ತು, ವಾರ್ಡ್ ಸಭೆ ಆಯ್ತು, ಎಲ್ಲ ಮಾಡ್ಕೋತಿರ್ತೀವಿ ಸರ್. ಮತ್ತು ಇನ್ನೊಂದು ಸರ್, ನಮಗೆ ಟಿಪಿಯಿಂದ ಆಯ್ತು, ಮೇಲಾಧಿಕಾರಿ, ಸಾರಿ, ನಮಗೆ ಸರ್ಕಾರದಿಂದ
ತಾವು ಹೇಳಿದ ಪ್ರಕಾರ ನಮ್ಗೆ ಅದು ಇಂಟಿಮೇಷನ್ ಕೊಡೋದು.
ಇಂಟಿಮೇಷನ್, ವಿತೌಟ್ ಇಂಟಿಮೇಷನ್ ಸರ್. ನಾವು ಇಲ್ಲಿ ಬಂದು ಯುವ ಸರ್ ಆಯ್ತು ಎಲ್ಲ ಇನ್ನೊಂದು ಹೇಳಿ ಸರ್, PM Kisan ಅಂತ, ಸಾರಿ, PMI ನಮಗೆ ಫಲಾನುಭವಿಗಳು ಆಯ್ಕೆ ಮಾಡ್ಕಸ, ಅವರಿಗೆ ಮನೆ ಆಯ್ಕೆ ಮಾಡ್ಕಸ ಕೊಡಂತ ಇವ್ರು ಆರ್ಡರ್ ಕೊಟ್ಟರು. ನಾವು ನಮ್ಮ ಸದಸ್ಯರು ಯಾರು ನಿರ್ಲಕ್ಷ್ಯ ಯಾರಿಗೂ ಒಂದು ಇಂಟಿಮೇಷನ್ ಇಲ್ರಿ. ಇಲ್ಲ, ಇಷ್ಟು ಮನೆ ಬಂದವು, ಇಷ್ಟು ಹಂಚಿಕೆ ಐತಿ, ಇಷ್ಟು ಬರ್ರಿ, ಮೀಟಿಂಗ್ ಮಾಡಿರಿ, ಮೀಟಿಂಗ್ ಮಾಡ್ಕಸ ಸದಸ್ಯರನ್ನೆಲ್ಲ ಇದು ಫಲಾನುಭವಿಗಳು ಆಯ್ಕೆ ಮಾಡ್ರಿ ಅಂತ ಕಾಸ ಅವ್ರಿಗೆ ಮನೆ ಬಂದಂತ ಅವ್ರಿಗೆ ಹೆಂಗೆ ಇರ್ತೈತಲ್ಲ ಹಂಗೆ ಊರಾಗ ಹೂ ಅಂತೇಳಿ ಮಾಡೋರು ಪಬ್ಲಿಕ್ಕಿಗೆ. ಯಾಕೆ ಸದಸ್ಯರನ್ನ ನಿರ್ಲಕ್ಷ್ಯ ಮಾಡ್ಕ ಈ ಥರ ಮಾಡ್ತಾರಂತಂದ್ರೆ ಈ ಅಧಿಕಾರಿ ಎದಕ್ಕೆ ಬೇಕು ಸರ್ ನಮ್ಗೆ ಇಲ್ಲಿ? ಜನಪ್ರತಿನಿಧಿ ನಾವಂತ ನಾವು ಯಾಕೆ ಬೇಕ್ರಿ ಅವ್ರಿಗೆ? ಇಲ್ಲ, ನಾವ ಸಾಮೂಹಿಕ ರಾಜೀನಾಮೆ ಕೊಡ್ತೇವ್ರೆ. ಇದನ್ನ ದಯವಿಟ್ಟು ನಮ್ಮ ಪ್ರಿಯಾಂಕ್ ಖರ್ಗೆ ಅವ್ರ RDPR minister ಅವ್ರವರೆಗೂ ಬೇಕಾದ್ರೆ ತಲುಪಿಸಲ್ ಸರ್ ನೀವು. ಈ ಹೋರಾಟಕ್ಕೆ ನಾವು ಖಂಡಿಸ್ತೇವೆ ಸರ್ ಇದನ್ನ ದಯವಿಟ್ಟು.